ತಯಾರಿಲ್ಲ. ನಾವಿವತ್ತು ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸೈಯದ್ ಅಮೀರ್ ತಂಗಲ್ ಕಿನ್ಯಾ ಇವರ ನೇತೃತ್ವದಲ್ಲಿ ಸನ್ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರನ್ನು ನಮ್ಮ ಕಾರ್ಯಕರ್ತರಾಗಿರ್ತಕ್ಕಂಥ ಅಬ್ದುಲ್ ರಹಮಾನ್ ರವರ ಹತ್ಯೆಯನ್ನು ಖಂಡಿಸಿ ಅದಕ್ಕೆ ನ್ಯಾಯವನ್ನು ನೀಡಬೇಕು ಎಂಬಂತಹ ಆಗ್ರಹದೊಂದಿಗೆ ಇವತ್ತು ಬೆಳಿಗ್ಗೆ ನಾವು ಮುಖ್ಯಮಂತ್ರಿಯನ್ನು ಮುಖ್ಯಮಂತ್ರಿಯವರ ಕಾರ್ಯದರ್ಶಿಯಾಗಿರ್ತಕ್ಕಂಥ ನಜೀರ್ ಅಹ್ಮದ್ ರವರ ನೇತೃತ್ವದಲ್ಲಿ ನಾವು ಮುಖ್ಯಮಂತ್ರಿಯನ್ನು ಭೇಟಿಯಾಗಿದ್ದೆವು. ನಾವು ಜಿಲ್ಲೆಯಲ್ಲಿ ನಡೆಯುವಂತಹ ಅಂತಹ ಭರವಸೆಯನ್ನು ನೀಡಿದ್ದಾರೆ. ಮುಖ್ಯಮಂತ್ರಿಗಳ ಮಾತು ಖಂಡಿತವಾಗಿಯೂ ನಮಗೆ ಒಂದು ಆಶ್ವಾಸನೆಯನ್ನು ನೀಡಿದೆ. ಆನಂತರ ನಾವು ನಮಗೆ ಅರಸೀಕೆರೆ ಶಾಸಕರು ಕೂಡ ನಮ್ಮ ಹತ್ರ ಮಾತಾಡಲಿಕ್ಕೆ ಸಿಕ್ಕಿದರು. ಅವರ ಹತ್ರ ನಾವು ಇದರ ಬಗ್ಗೆ ವಿಧಾನ ಪರಿಷ ವಿಧಾನಸಭೆಯಲ್ಲಿ ಈ ಒಂದು ವಿಷಯವನ್ನು ಉಡುಪು ಗುಂಪು ಹತ್ಯೆ ಮತ್ತು ಅಬ್ದುಲ್ ರಹಮಾನ್ ರವರ ಗುಂಪು ಹತ್ಯೆಯನ್ನು ನೀವು ಪ್ರಸ್ತಾ ಪ್ರಸ್ತಾಪಿಸಿ ನ್ಯಾಯದ ನ್ಯಾಯಕ್ಕಾಗಿ ನಮ್ಮೊಂದಿಗೆ ನಿಲ್ಲಬೇಕು ಅಂತ ಅರಸೀಕೆರೆ ಶಾಸಕರ ಹತ್ರ ಕೇಳಿಕೊಂಡಾಗ ಅವರು ಮಂಗಳೂರು ವಿಷಯದಲ್ಲಿ ಬಹಳ ಬೇಸರದ ಮಾತುಗಳನ್ನಾಡಿದರು. ಈ ಒಂದು ಉತ್ತಮ ಮಂಗಳೂರು, ಯಾವುದೇ ಒಳ್ಳೆಯ ಒಂದು ವ್ಯಾವಹಾರಿಕವಾದಂತಹ ಮಂಗಳೂರು ಈ ರೀತಿ ಆಗಬಾರ್ದು, ಕೋಮು ಸೌಹಾರ್ದತೆಯಿಂದ ಇರಬೇಕು, ಅಲ್ಲಿ ವ್ಯಾಪಾರ ವಹಿವಾಟುಗಳೆಲ್ಲ ಉತ್ತಮವಾಗಿ ನಡೆಯಬೇಕು. ಬಹಳ ಒಂದು ಬೇಸರ ಕೂಡ ಅವರ ಮಾತುಗಳಲ್ಲಿತ್ತು. ಖಂಡಿತವಾಗಿಯೂ ಮುಖ್ಯಮಂತ್ರಿ ಜೊತೆಯಲ್ಲಿ ನಾನು ಕೂಡ ಮಾತಾಡ್ತೇನೆ. ಅದೇ ರೀತಿ ನಾನು ವಿಧಾನಸಭೆಯಲ್ಲಿ ಕೂಡ ಈ ವಿಷಯವನ್ನು ಪ್ರಸ್ತಾಪಿಸ್ತೇನೆ. ಅಲ್ಲಿಯ ಶಾಂತಿ ಸೌಹಾರ್ದಕ್ಕೆ ಏನೆಲ್ಲ ಬೇಕು ಅದೆಲ್ಲವನ್ನು ನಾವು ಒಟ್ಟುಗೂಡಿ ಮಾಡೋಣ ಅಂತ ಕೂಡ ಅವರು ಕೂಡ ಹೇಳಿದ್ದಾರೆ. ಆನಂತರ ನಾವು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರನ್ನು ರಿಜ್ವಾನ್ ಅರ್ಷದ್ ಅವರ ನೇತೃತ್ವದಲ್ಲಿ ನಾವು ಇವತ್ತು ಭೇಟಿಯಾದೆವು. ರಿಜ್ವಾನ್ ಅರ್ಷದ್ ಅವರ ಜೊತೆ ಅವರ ಉಪಸ್ಥಿತಿಯಲ್ಲಿ ಒಂದು ಹತ್ತು ನಿಮಿಷ ನಾವು ಡಿ ಸಿ ಎಮ್ರವರ ಸಭೆಯನ್ನು ಕೂಡ ಮಾಡಿದ್ದೆವು. ಡಿ ಸಿ ಎಮ್ರವರಿಗೆ ನಾವು ಎಲ್ಲ ವಿಷಯಗಳನ್ನು ನಾವು ಪ್ರಸ್ತಾಪಿಸಿದೆವು. ಅದೇ ರೀತಿ ಗುಂಪು ಹತ್ಯೆ ಮತ್ತು ಇಲ್ಲಿ ನಮ್ಮ ಅಬ್ದುಲ್ ರಹಮಾನ್ ರವರ ಹತ್ಯೆ, ಅದೇ ರೀತಿ ಇಲ್ಲಿ ಕ ಇದು ಏನು ದ್ವೇಷ ಭಾಷಣವನ್ನು ಮಾಡುವಂಥವರನ್ನು ಬಂಧಿಸಿದರೆ ಖಂಡಿತವಾಗಿಯೂ ಮಂಗಳೂರು ಶಾಂತ ಆಗ್ತದೆ. ಇಲ್ಲಿ ಪ್ರಮುಖ ಕಾರಣನೇ ದ್ವೇಷ ಭಾಷಣ. ಇಲ್ಲಿ ಮಂಗಳೂರಲ್ಲಿ ಇಂತಹ ಕೊಲೆಗಳು ನಡೆಯಲಿಕ್ಕೆ ದ್ವೇಷ ಭಾಷಣನೇ ಪ್ರಮುಖ ಕಾರಣ ಅಂತ ನಮಗೆ ಅಲ್ಲಿ ಕಂಡುಬರುವಂತಹ ಒಂದು ವಿಷಯವಾಗಿದೆ. ಅದಕ್ಕಾಗಿ ದ್ವೇಷ ಭಾಷಣ ಮಾಡುವವರನ್ನು ಹದ್ದುಬಸ್ತಿನಲ್ಲಿಟ್ಟು ಈ ಒಂದು ಮಂಗಳೂರನ್ನು ಶಾಂತ ಮಂಗಳೂರನ್ನಾಗಿ ಮಾಡಬೇಕು ಅಂತ ನಾವು ಮನವಿ ಮಾಡಿದ್ದೇವೆ. ಅವರು ಕೂಡ ಅತ್ಯಂತ ಉತ್ತಮ ರೀತಿಯಲ್ಲಿ ಸ್ಪಂದನೆಯನ್ನು ನೀಡಿದೆ. ಸರ್ಕಾರ ನಿಮ್ಮ ಜೊತೆ ನಿಲ್ತದೆ, ನ್ಯಾಯದ ಜೊತೆ ನಿಲ್ತದೆ. ಖಂಡಿತವಾಗಿಯೂ ನಾವು ಅಲ್ಲಿಯ ಎಲ್ಲ ವ್ಯವಸ್ಥೆಗಳನ್ನು ಸರಿಪಡಿಸಿದ್ದೇವೆ ಸರಿಪಡಿಸ್ತೇವೆ. ಇದೀಗಾಗಲೇ ನಾವು ಅದಕ್ಕೆ ಬೇಕಾಗಿ ಎಲ್ಲ ಅಧಿಕಾರಿಗಳನ್ನು ಸರಿ ಮಾಡಿದ್ದೇವೆ. ಅದೇ ರೀತಿ ಒಂದು ಒಂದು ಸರ್ಕಾರದ ವತಿಯಿಂದ ಒಂದು ಟೀಮನ್ನು ಕೂಡ ಮಂಗಳೂರಿಗೆ ಕಳಿಸಿದ್ದೇವೆ. ಎಲ್ಲ ರೀತಿಯ ವಿಷಯಗಳನ್ನು ನಾವು ನೋಡಿಕೊಂಡು ಬೇಕಾದಂತಹ ನಿಮಗೆ ನ್ಯಾಯಪರವಾದಂತಹ ರೀತಿಯಲ್ಲಿ ನಾವು ಕೆಲಸವನ್ನು ಸರ್ಕಾರ ನಿಮ್ಮ ಜೊತೆ ಇದೆ ಅಂತ ಭರವಸೆಯನ್ನು ನೀಡಿದ್ದಾರೆ.